ಬಿಜೆಪಿ ಜೆಡಿಎಸ್ಗೆ ಶಾಕ್ ಫಿಕ್ಸಾ ಅನ್ನುವಂತಹ ಪ್ರಶ್ನೆ ಇದೆ. ಎರಡೂ ಪಕ್ಷಕ್ಕೆ ಶಾಸಕರು ಏನು ಕೈ ಕೊಡ್ತಾರಾ, ಹಾಗಿದ್ರೆ ಅಡ್ಡ ಮತದಾನ ಮಾಡ್ತಾರಾ ಕೆಲ ಶಾಸಕರು ಅನ್ನುವಂತಹ ಪ್ರಶ್ನೆ ಇದೆ. ಅಡ್ಡ ಮತದಾನದ ಬಾಂಬ್ ಅನ್ನ ಸಿಡಿಸಿದ್ದಾರೆ ಎಂ ಬಿ ಪಾಟೀಲ್ ಅವರು. ನಮಗೆ ಮೂವರು ಪಕ್ಷೇತರ ಶಾಸಕರ ಬೆಂಬಲ ಇದೆ, ನಮಗೆ ನಿರೀಕ್ಷೆಗಿಂತಲೂ ಕೂಡ ಹೆಚ್ಚು ಮತಗಳು ಬರುತ್ತೆ, ಇವತ್ತು ಸಂಜೆ ನೀವೇ ನೋಡಿ ಅಚ್ಚರಿ ಕಾದಿದೆ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಮಾತನಾಡಿರುವಂತದ್ದು. ಜೆಡಿಎಸ್ಗೆ ಯಾವ ಶಾಸಕರು ಕೈ ಕೊಡ್ತಾರೆ ಅಂದ್ರೆ ಜೆಡಿಎಸ್ ನಲ್ಲಿ ಈಗಾಗಲೇ ಕಂದಕೂರ್ ಅವರು ಕೈ ಕೊಡಬಹುದೇನೋ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಜೊತೆಗೆ ಎ ಮಂಜು ಅವರು ಸೇರಿದಂತೆ ಶರಣಗೌಡ ಕಂದಕೂರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕ್ತಾರೆ ಅನ್ನುವಂತಹ ವಿಚಾರ ಇರಬಹುದು. ಸೊ ಇವೆಲ್ಲವನ್ನು ಕೂಡ ಅವರು ಮನಸ್ಸಿನಲ್ಲೇ ಇರಿಸ್ಕೊಂಡು ಈ ರೀತಿಯಾಗಿ ಏನಾದ್ರೂ ಹೇಳಿದ್ರ ಹಾಗಿದ್ರೆ ಯಾವ ಶಾಸಕರು ಕೈ ಕೊಡ್ತಾರೆ ಅಂತ ಹೇಳಿ. ಇನ್ನು ಬಿಜೆಪಿ ಪಕ್ಷಕ್ಕೆ ಶಾಕ್ ಕೊಡುವಂತಹ ಶಾಸಕರಾದ್ರೂ ಯಾರು ಅನ್ನುವಂತಹ ಪ್ರಶ್ನೆ ಇದೆ.
ನಿಶ್ಚಿತವಾಗಿಯೂ ಕೂಡ ನಮ್ಮ ಮೂರು ಅಭ್ಯರ್ಥಿಗಳು ಅಜಯ್ ಮಾಕನ್ ಅವರು, ಆಮೇಲೆ ಜಿ ಸಿ ಚಂದ್ರಶೇಖರ್ ಅವರು ಮತ್ತು ನಮ್ಮ ನಾಸಿರ್ ಹುಸೇನ್ ಅವರು, ಮೂರು ಜನ ಇವತ್ತು ನಮ್ಮಲ್ಲಿ ನೂರ ಮೂವತ್ತೈದು ಶಾಸಕರಿದ್ದಾರೆ. ಒಬ್ಬರು ನಿಧನ ಹೊಂದಿದ್ರಿಂದ ಒಂದು ಮತ ನಮಗೆ ಕಡಿಮೆ ಆಗಿದೆ. ಅದು ಬಿಟ್ಟು ಇಂಡಿಪೆಂಡೆನ್ಸ್ ನಮಗೆ ಮೂರು ಜನ ಬೆಂಬಲ ಕೊಡ್ತಾ ಇದ್ದಾರೆ. ಇದಲ್ಲದೆ ನಾವು ಸಾಯಂಕಾಲ ಗೊತ್ತಾಗುತ್ತೆ ನಿಮಗೆ ಈ ರಿಸಲ್ಟ್ ಬಂದ್ಮೇಲೆ ಈ ನಮ್ಮೇನೋ ನೂರ ಮೂವತ್ತೆಂಟು ಓಟಿಗಳೆಲ್ಲ ಇದಕ್ಕಿಂತ ಜಾಸ್ತಿ ಮತಗಳು ಬರುವಂತ ಸಾಧ್ಯತೆಗಳು ನಮಗಿದೆ.
Sir, S
ನಿಶ್ಚಿತವಾಗಿಯೂ ಕೂಡ ನಾವು ನಿರಾಯಾಸವಾಗಿ ಈ ಚುನಾವಣೆಯಲ್ಲಿ ಗೆಲ್ತೀವಿ.
S T Somashekar, Shivaram Hebbar ಇಬ್ಬರು ಕೂಡ.
ನಾನೇನ ಕೇಳಕ್ ಹೋಗ್ ನಾನು ಹೇಳ್ತೇನಲ್ಲ, ನಿರೀಕ್ಷೆಗಿಂತ ಜಾಸ್ತಿ ಮತಗಳು ಬರುವಂತ ಸಾಧ್ಯತೆಗಳು ಇದಾವೆ.
ಅಡ್ಡ ಮತದಾನ ಆಗುತ್ತೆ ಅಂತಿದೆ.
ನನಗ್ ಗೊತ್ತಿಲ್ಲ, ನಾನು ಹೇಳ್ತೀರಲ್ಲ, ನೀವು ನಮ್ಗೆ ನಲವತ್ತೈದು ಓಟ್ಸ್ಗಳು ಬೇಕು ಒಬ್ಬರು ಆರಿಸಿ ಬರ್ಬೇಕಾದ್ರೆ. ನನಗ್ ಗೊತ್ತಿಲ್ಲ ಅಂತ ಬರ್ತದೆ. ಈಗ ಯಾರು ನೋಡಿಪ್ಪ ಅವ್ರವ್ರ ಇದ್ರ ಮೇಲೆ ಹಾಕಿರ್ತಾರೆ, ಯಾರು ನೋಡೋಣ, ನನಗೆ ಗೊತ್ತಾಗತ್ತ.
ಜನಾರ್ದನ್ ರೆಡ್ಡಿ.
ಅಂಥದ್ದು ಯಾವುದೂ ಇಲ್ಲ. ಇವತ್ತು ದಿವಸ ಯಾರ್ಯಾರು ನಮ್ಮ ಪಕ್ಷಕ್ಕೆ ಇವತ್ತು ದಿವಸ ಮತ ಹಾಕ್ತಾರೆ ಹಾಕ್ತಾರೆ. ನಾ ಇಂಥವ್ರು ಅಂಥವ್ರು ಅಂತ ಹೇಳೋದಲ್ಲ ಅಷ್ಟೇ.